ಹಾಯ್ ಎಲ್ಲರಿಗೂ ನನ್ನ ಹೊಸ ವಿಡಿಯೋಗೆ ಸ್ವಾಗತ. ನಾನು ಮಾನಸ ಮಾತಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಿಗ್ಗೆನೇ ಒಂದು 6 ಗಂಟೆ 5:30 ಅಷ್ಟರಲ್ಲೇ ಎದ್ದು ಮನೆ ಕಸ ಎಲ್ಲ ಗುಡಿಸ್ಕೊಂಡು, ಹಾಗೆ ನಮ್ಮ ಅತ್ತೆನೂ ಇವತ್ತು ಧೂಪ ಹಾಕಿಸ್ಬೇಕು ನಾವು, ತಿರುಪತಿ ದೇವರು ಒಕ್ಲೋರಾಗಿರೋದ್ರಿಂದ. ಅದಕ್ಕೆ ಬೆಳಿಗ್ಗೆನೇ ಎದ್ದು ನಮ್ಮ ಅತ್ತೆಗೂ ಸ್ನಾನ ಮಾಡಿಸ್ಬೇಕಿತ್ತಲ್ವ, ಅವ್ರಿಗೆ ಕಾಲು ಏಟಾಗೈತೆ, ಸಿಮೆಂಟ್ ಕಟ್ಟಿಸ್ಕೊಬಂದಿದ್ದೀವಿ, ಅದಕ್ಕೆ ಕವರ್ ಕಟ್ಕೋತಾ ಇದ್ದಾರೆ, ನೀರೇನು ಆಗಬಾರ್ದು ಅಂತ ಹೇಳಿ. ಮತ್ತು ನಾನು ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ಮನೆಯೂ ಕೂಡ ಸೀಟ್ಕೋತಾ ಇದ್ದೀನಿ. ನಮ್ಮೂರ ಕಡೆ 9 ಗಂಟೆ ಅಷ್ಟರಲ್ಲೆಲ್ಲ ನಲ್ಲಿ ನೀರು ಬಂದ್ಬಿಡುತ್ತೆ. ಅದಕ್ಕೆ ಸಲುವಾಗಿ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಸಿಲು ನೀರು ತೊಗೋಬೇಕು ನಾನು. ಅದಕ್ಕೆ ನಮ್ಮ ಅತ್ತೆನ ಎದ್ದೇಳಿಸ್ಬಿಟ್ಟು ನೀವು ಸ್ನಾನ ಮಾಡ್ಕೊಬಿಡಿ, ಸರಿ ಹೋಗುತ್ತೆ ನನಗೆ ಅಂತ ಹೇಳಿ ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಗೆ ಈಚೆಗಡೆ ಇವತ್ತು ನೈಟ್ ಫುಲ್ಲು ಮಳೆ ಇತ್ತು ನಮ್ಮ ಕಡೆ, ಸಿಕ್ಕಾಪಟ್ಟೆ ಮಳೆ ಇತ್ತು. ಅದಕ್ಕೆ ಈಚೆಗಡೆ ಎಲ್ಲ ತೇವಾಗಿತ್ತು. ಈಚೆಗಡೆ ಎಲ್ಲ ತೊಳೆದು ಮತ್ತು ನಮ್ಮ ಅತ್ತೆ ಸ್ನಾನ ಮಾಡಿರೋ ಬಟ್ಟೆ ಎಲ್ಲ ಒಗೆದು, ನೆಕ್ಸ್ಟು ನಾನು ಬಿಸಿಲು ನೀರು ತರೋದಕ್ಕೆ ಅಂತ ಎಲ್ಲ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು, ಹಾಗೆ ನೀರು ಬರಲಿ ಅಂತ ವೆಯ್ಟ್ ಮಾಡ್ತಾ ಇರೋದಕ್ಕೂ ಕೂಡ ನೀರು ಬಂತು. ನೆಕ್ಸ್ಟು ಏನು ಮಾಡಿದ್ವಿ ಅಂತ ಹೇಳಿದ್ರೆ, ನಲ್ಲಿನೂ ಕೂಡ ತೊಳೆದು, ಅಂದರೆ ಹುಣ್ಸೆಹಣ್ಣು ನೀರಿನಲ್ಲಿ ಮತ್ತು ಪಾತ್ರೆ ಬಿಂದಿಗೆನೂ ತೊಳೆದು ತುಂಬ ನೀರನ್ನ ಇಟ್ಕೊಂಡು, ಮತ್ತು ನಮ್ಮದು ತಿರುಪತಿ ದೇವರು ಒಕ್ಕಲಾಗಿರೋದ್ರಿಂದ ನಾವು ನಾಮನೇ ಇಡಬೇಕು, ಬೊಟ್ಟು ರೂಪದಲ್ಲೆಲ್ಲ ದೇವರಿಗೆ ಪೂಜೆನ ಮಾಡಬಾರ್ದು. ನಮ್ಮ ಮಾವ ಹೇಳ್ತಾಯಿದ್ರು ನನಗೆ ಈ ಥರ ಹಾಕು ಅಂತ ಹೇಳಿ ನಿಂತ್ಕೊಂಡು ನೋಡಿಕೊಂಡು, ಮತ್ತು ಎಲ್ಲ ತೊಳೆದಿದ್ದೆ ಅಲ್ವಾ ಅದೇ ತಾನೇ ಕೋಳಿಗಳು ಬರುತ್ತೆ ಅಂತ ಹೇಳಿ ಕಡ್ಡಿ ತೊಗೊಂಡು ಆಡ್ತಾ ಓಡಾಡ್ಕೊಂಡಿದ್ರು ಅವರು. ನೆಕ್ಸ್ಟು ನಾನೇನು ಮಾಡಿದೆ ಅಂದರೆ ನಾಮ ಎಲ್ಲ ಬರೆದು ಹೂನ ಬಿಂದಿಗೆಗೆ ಮತ್ತು ತಪ್ಪಲೆಗೆ ಎರಡಕ್ಕೂ ಕೂಡ ಹಾಕಿ ಎಲೆ ಅಡಿಕೆ ಎಲ್ಲ ಹಾಕ್ತಾಯಿದ್ದೆ. ಮತ್ತು ಏನಂದರೆ ನಮ್ಮ ಕಡೆ ಎಲ್ಲ ಏನಂತ ಹೇಳಿದ್ರೆ, ನಮ್ಮ ಮಮ್ಮಿ ಊರ ಸೈಡ್ನಲ್ಲಿ ಎಲ್ಲರೂ ಅಕ್ಕಪಕ್ಕದವರೆಲ್ಲ ಸೇರಿಕೊಂಡು ಮಿಷಿನ್ ನೀರನ್ನ ತಗೊಬರ್ತೀವಿ. ಆದರೆ ಇಲ್ಲಿ ನಮ್ಮ ನಮ್ಮ ಮನೆ ಹತ್ರ ನಾವು ನಾವೇ ತಗೊಳ್ಳೋದಂತೆ. ಇವರು ಈ ಥರ ನಡ್ಸ್ಕೊಂಡು ಬಂದಿದ್ದಾರೆ. ನಮ್ಮ ನಲ್ಲಿನಲ್ಲಿ ಇಟ್ಕೊಂಡು ನಾವೇ ಸುಮ್ಮನೆ ಮನೆ ಒಳಗಡೆ ತೊಗೊಂಡೋಗಿ ಅದೇ ಅಡುಗೆನ, ಅಂದರೆ ಅದೇ ನೀರನ್ನ ಬಳಸಿ ನಾವು ಅಡುಗೆ ಮಾಡಿಕೊಂಡು ದೇವರಿಗೆ ಧೂಪ ಹಾಕಿಸ್ಬೇಕು. ಬೆಳಗ್ಗೆ 9 ಗಂಟೆನೇ ಬಿಟ್ಟಿರೋದ್ರಿಂದ ಸ್ವಲ್ಪ ಕಷ್ಟ ಅನಿಸುತ್ತೆ. ಯಾಕೆಂದರೆ ಎಲ್ಲದನ್ನು ರೆಡಿ ಮಾಡಿಕೊಂಡು ಮನೆಯವರಿಗೆಲ್ಲ ಊಟ ರೆಡಿ ಮಾಡಿ, ಮತ್ತು ಪುನಃ ಎಲ್ಲ ಅವರು ಊಟ ಮಾಡಿದ್ಮೇಲೆ ಎಂದ್ಲು ಆಗುತ್ತಲ್ವ, ಮತ್ತೆ ಸೀಟಿ ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಆದರೂ ಪರವಾಗಿಲ್ಲ, ಮಾಡಲೇಬೇಕಲ್ವ ದೇವರಂತ ಹೇಳಿದ್ಮೇಲೆ. ಹಾಗೆ ಕಾಯಿ ಒಡೆದು ಮತ್ತು ಕಾಯಿದ ಎಳನೀರನ್ನು ಕೂಡ ಒಂದು ಸ್ವಲ್ಪ ತೀರ್ಥ ಪ್ರಸಾದ ಅನ್ನೋ ಥರ ಬಿಂದಿಗೆಗೆ ಮತ್ತು ಚೊಂಬಿಗೆ ಎರಡಕ್ಕೂ ಹಾಕಿ ನೆಕ್ಸ್ಟು ಕಾಯಿ ಒಡೆದು ಮಾಮೂಲಿ ಎಲ್ಲರೂ ಪೂಜೆ ಮಾಡೋ ಥರನೇ ನಾನು ಕೂಡ ಬಿಂದಿಗೆಗೆ ಪೂಜೆ ಮಾಡಿದೆ, ಮತ್ತು ನಲ್ಲಿಗೆ ಎರಡಕ್ಕೂ ಕೂಡ ಪೂಜೆ ಮಾಡಿಕೊಂಡೆ. ಗಂಧದ ಕಡ್ಡಿ ಬೆಳಗೋದಾಗಿರ್ಬೋದು, ಧೂಪ ಬೆಳಗೋದಾಗಿರ್ಬೋದು, ಕರ್ಪೂರ ಬೆಳಗೋದಾಗಿರ್ಬೋದು. ಅಂದರೆ ಧೂಪ ಇರಲಿಲ್ಲ. ಧೂಪ ಇರಲಿಲ್ಲ ಅನ್ನೋದಕ್ಕಿಂತ ಕೆಂಡ ಇರಲಿಲ್ಲ ನಮ್ಮ ಮನೆಯಲ್ಲಿ. ತುಂಬ ಮಳೆ ಆಗಿರೋದ್ರಿಂದ ನಾವು ಸೌದೆ ಏನೂ ಎತ್ತಿಟ್ಕೊಂಡಿರಲಿಲ್ಲ. ಈಗ ಮಳೆ ಬರುತ್ತೆ ಅನ್ನೋ ಐಡಿಯಾನೇ ಇರಲಿಲ್ಲ ನಮಗೆ, ನೈಟೆಲ್ಲ ಮಳೆ ಬರುತ್ತೆ ಅಂತ. ಆದರೆ ನೈಟ್ ಒಂದೇ ಸಮ ಮಳೆ ಬಂದಿದೆ. ತುಂಬ ಅಂದರೆ ತುಂಬ ಮಳೆ ಬಂದಿತ್ತು. ಅದಕ್ಕೆ ನಾನು ನೆನ್ನೆ ಸಂಜೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬೆಳಗ್ಗೆಗೆ ಎದ್ದು ಏನೆಲ್ಲ ಸ್ನಾನ ಮಾಡ್ಕೊಂಡು ದೀಪ ಕಸೋ ಥರ. ಆದರೆ ಮಳೆ ಬಂದಿರೋದ್ರಿಂದ ಎಲ್ಲ ಜಿರಿಯಾಗಿತ್ತು. ಮತ್ತು ಎಲ್ಲ ತೊಳ್ಕೊಂಡು ಮಾಡಿಕೊಂಡೆ. ಪೂಜೆ ಎಲ್ಲ ಆದಮೇಲೆ ಬಿಸಿ ನೀರನ್ನ ತಗೊಂಡೋಗಿ ಒಳಗಡೆ ಇಟ್ಕೊಂಡು ದೇವ್ರ ಸಾಮಾನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡೆ. ಅಂದರೆ ವಿಡಿಯೋ ಮಾಡ್ಕೊತ ಅಂದರೆ ಪುರೋಹಿತರು ನಮಗೆ ಹೇಳಿದರು ಏನಂತ, 1 ಗಂಟೆ ಅಷ್ಟರಲ್ಲೆಲ್ಲ ಬಂದುಬಿಡ್ತೀವಿ ಅಂತ, ಅಷ್ಟರಲ್ಲಿ ಅಡುಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ದೇವ್ರನ್ನ ರೆಡಿ ಮಾಡ್ಕೊಳ್ಳೋದು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ. ಅಡುಗೆ ಮಾಡೋದನ್ನು ಕೂಡ ವೀಡಿಯೋ ಮಾಡ್ಕೊಂಡಿಲ್ಲ ನಾನು. ನಾನು ಕೂಡ ಅಂದರೆ ಇವಾಗ ಯಾವುದೋ ಒಂದು ಪೂಜೆ ಮಾಡ್ತಿದ್ದೀವಿ ಅಂದರೆ ನಾವು ಫಸ್ಟು ಅರಿಶಿನ ಕುಂಕುಮನ ಧರಿಸ್ಕೊಬೇಕಲ್ವ, ಅದಕ್ಕೆ ನಾನು ಅರಿಶಿನ ಕುಂಕುಮ ಇಟ್ಕೊಂಡು ಧೂಪ ಬೆಳಗಿ, ರೆಡಿಮೇಡ್ ಧೂಪ ಇದು, ಇದನ್ನು ಬೆಳಗಿ ನೆಕ್ಸ್ಟು ನಾನು ಸಣ್ಣ ಮಾಡಿಕೊಂಡು ಬಿಂದಿಗೆನ ತಗೊಂಡೋಗಿ ಅಡುಗೆ ಮನೇಲಿ ಇಟ್ಕೊಂಡು ಅದಾದಮೇಲೆ ನೆಕ್ಸ್ಟು ದೇವ್ರಿಗೆಲ್ಲ ಅಲಂಕಾರ ಮಾಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆದೆ. ಇದ್ರನ್ನ ಅಂದರೆ ದೇವ್ರಿಗೆ ಅಲಂಕಾರ ಮಾಡೋದು, ಅಡುಗೆ ಮಾಡೋದು, ಇದನ್ನು ವೀಡಿಯೋನ ನಾನು ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ, ಕ್ಷಮೆ ಇರಲಿ ಅದೊಂದು ಕಾರಣಕ್ಕೆ. ಅದಾದಮೇಲೆ ಬಂದು ನಾನು ಕಾಯಿ ತಗೊಬಂದಿದ್ದು ತಟ್ಟೆ ಅದನ್ನೆಲ್ಲ ತಗೊಂಡು ಮನೆ ಒಳಗಡೆ ಬಂದೆ. ಅದಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಅಡುಗೆ ಎಲ್ಲ ಮಾಡಾದಮೇಲೆ ಪುರೋಹಿತರು ಬಂದ್ರಲ್ವ, ಅಲ್ಲಿಂದ ನಾನು ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಮಾವನ್ನೇ ಗಂಟೆನ ಬಾರಿಸ್ತಿದ್ದಾರೆ. ಇದು ದೇವರು. ನೆಕ್ಸ್ಟು ಫಸ್ಟು ದೇವ್ರಿಗೆ ಪೂಜೆ ಮಾಡಿ ನೆಕ್ಸ್ಟು ನಾವು ಮಾಡಿರುವಂಥ ಅಡುಗೆನ ಎಡೆ ಪ್ರಸಾದ ಅನ್ನೋ ಥರ ಇಡಬೇಕು. ನಾನೇನೇನು ಮಾಡಿದ್ದೆ ಅಂದರೆ ಅನ್ನ, ಸಾಂಬಾರು, ಮುದ್ದೆ, ಹಾಗೆ ವಡೆ ಪಾಯಸ ಮಾಡಿದ್ದೆ, ಮತ್ತು ವಡೆ ಮಾಡ್ಕೊಂಡಿದ್ದೆ. ಅದನ್ನು ಎಡೆ ಇಡಬಾರ್ದು, ಅಂದರೆ ಆ ಥರ ವಡೆ ಪಾಯಸ ಎಲ್ಲ ಮಾಡೋದು ಶುಭ ಕಾರ್ಯಗಳಲ್ಲಿ ಅಲ್ಲ ಅಲ್ವಾ, ಅದಕ್ಕೆ ಎಡೆ ಇಟ್ಟಿರಲಿಲ್ಲ. ಅಂದರೆ ನಂಚ್ಕೊಳ್ಳೋದಕ್ಕಿರಲಿ ಅನ್ನೋ ಥರ ನಾವು ತಿನ್ನೋದಕ್ಕೆ ಮಾಡ್ಕೊತೀವಿ, ಆದರೆ ಎಡೆ ಇಡೋದಿಲ್ಲ ನಾವು ಅದನ್ನು. ಪೂಜೆ ಎಲ್ಲ ಆದಮೇಲೆ ಅವರು ಮಂಗಳಾರತಿ ಎಲ್ಲ ಕೊಟ್ಟು ಹೊರಟ್ರು. ಮತ್ತು ನಾವು ಈ ಥರ ಪೂಜೆ ಮಾಡ್ತಿದ್ದೀವಿ ಅಂದರೆ ಯಾರಾದರೂ ಒಬ್ಬರು ಮನೆಯಲ್ಲಿ ಉಪವಾಸ ಇರಬೇಕು. ನಮ್ಮ ಅತ್ತೆಗೆ ಹುಷಾರಿಲ್ಲ ಅಲ್ವಾ, ಕಾಲು ಮುರಿದೋಗೈತೆ, ಅವರು ಇರೋದಕ್ಕಾಗಲ್ಲ. ಮತ್ತು ನಮ್ಮ ಮಾವ ಅವರೂ ಕೂಡ ಇರೋದಿಲ್ಲ, ಮನೇಲಿ ಹೆಂಗಸ್ರು ಇರಬೇಕು. ಅದಕ್ಕೆ ನಾನೇ ಉಪವಾಸ ಇದ್ದೆ. ಇವರು ಪೂಜೆ ಮಾಡ್ತಿದ್ದಾರೆ. ಇದನ್ನೆಲ್ಲ ನಾನು ವಾಯ್ಸ್ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ನನ್ನದೇ ವಾಯ್ಸ್ ಕೊಟ್ಕೊಳ್ಳೋದಾ ಅಂತ ಹೇಳಿ.
ಇಲ್ಲಿಂದ ನಾನು ನೆಕ್ಸ್ಟು ಇದು ಸಂಜೆ ಆದಮೇಲೆ ಏನಂತ ಹೇಳಿದ್ರೆ, ನಾನು ದೀಪ ಕಸಿರೋದೆಲ್ಲ ವೀಡಿಯೋ ಕ್ಲಿಪ್ ಮಾಡ್ಕೊಂಡೇ ಇಲ್ಲ. ಎಡಿಟ್ ಮಾಡುವಾಗ ನೆನಪಾಯ್ತು ನನಗೆ, ಓ ವಿಡಿಯೋ ಮಾಡಿಲ್ಲ ತಡಿ ಅಂದ್ಬಿಟ್ಟು ಹೋಗಿ ನೋಡಿದೆ. ನಾನು ಬೆಳಗ್ಗೆ ಕಸಿರೋ ದೀಪ ಇದು ಸಂಜೆ ಆದ್ರೂ, ಅಂದರೆ 9:30 10 ಗಂಟೆನಲ್ಲಿ ಕಸಿರೋ ದೀಪ ಸಂಜೆ 6:30 ಆದ್ರೂ ಉರಿತೈತೆ ನೋಡಿ, ಎಷ್ಟು ಚೆನ್ನಾಗಿ ಉರಿತೈತೆ.
ನಮ್ಮ ಮನೆಯಲ್ಲಿ ಇವತ್ತು ಶ್ರಾವಣ ಶನಿವಾರ, ಅಂದರೆ ಶ್ರಾವಣಕ್ಕೆ ನಾವು ತಿರುಪತಿ ದೇವರು ಒಕ್ಲೋರು ಧೂಪ ಹಾಕ್ಸೋದು ಯಾವ ಥರ ಹಾಕಿಸ್ತಾರೆ ಅಂತ ಈ ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಇಷ್ಟೊತ್ತು ವಿಡಿಯೋ ನೋಡಿದ್ರಿ, thank you so much. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಇವಾಗ ಕೆಲವರು ತಿರುಪತಿ ಒಕ್ಲೋರು ಏನಂತ ಹೇಳಿದ್ರೆ ನಾನ್ ವೆಜ್ನ ಧೂಪ ಹಾಕ್ಸೋರು ಇರ್ತಾರೆ, ಹಾಗೇನೆ ವೆಜಿಟೇರಿಯನ್ನ ಧೂಪ ಹಾಕ್ಸೋರು ಇರ್ತಾರೆ. ನಮ್ಮ ಮನೆಯಲ್ಲಿ ಯಾವಾಗಲೂ ವೆಜಿಟೇರಿಯನ್ನೇ ಹಾಕ್ಸೋದು. ಸೊ ನಾನು ಅದಕ್ಕೆ ತರಕಾರಿ ಬೇಳೆ ಸಾಂಬಾರು, ಹಾಗೆ ಪಾಯಸ, ವಡೆ ಮತ್ತು ಅನ್ನ ಮುದ್ದೆ ಮಾಡಿ ಎಡೆ ಇಟ್ಟಿದ್ದೆ ದೇವ್ರಿಗೆ. ದೇವ್ರಿಗೆ ವಡೆನ ಇಡಲ್ಲ, ಯಾಕಂತ ಹೇಳಿದ್ರೆ ಅವರು ನಮ್ಮ ಮನೆಯಲ್ಲಿ ಆ ಥರ ಅದನ್ನು ನಡೆಸ್ಕೊಂಡು ಬಂದಿಲ್ಲ. ಆದರೆ ನಾವು ಮಾಡ್ಕೊಂಡು ತಿನ್ಕೊತೀವಿ. ಪಾಯಸ ಇದ್ಮೇಲೆ ವಡೆ ಇಲ್ಲ ಅಂದರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆ ಸಲುವಾಗಿ ಮಾಡ್ಕೊಂಡು ತಿಂತೀವಿ. ಹಾಗೆ ಎಡೆನಲ್ಲಿ ಇಟ್ಟಿರೋದನ್ನ ತೋರಿಸಿದ್ದೀನಿ. ಅಡುಗೆ ಮಾಡೋದನ್ನೆಲ್ಲ ನಾನು ವಿಡಿಯೋ ಕ್ಲಿಪ್ನ ಇದರಲ್ಲಿ ಆ್ಯಡ್ ಮಾಡೋದಕ್ಕಾಗಿಲ್ಲ. ಹಾಗೆ ನಾನು ಇಲ್ಲಿ ಏನಕ್ಕೆ ವಾಕ್ ಮಾಡ್ತಾ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ, ಮನೆಯಲ್ಲಿ TV ನೋಡ್ತಿದ್ದಾರೆ, ನಾನು ವಿಡಿಯೋ ಮಾಡಬೇಕು, ನೀವು TV off ಮಾಡಿ ಅಂತ ಹೇಳಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ. ಅದಕ್ಕೆ ನಾನೇನು ಮಾಡಿದೆ, ನಾನೇ ಸುಮ್ಮನೆ ಹೊಲದ ಹತ್ರ, ಅಂದರೆ ನಮ್ಮ ಮನೆ, ಇದು ಮನೆ, ಇದೇ ನಮ್ಮ ತೋಟ, ಅಂದರೆ ಹೊಲ ಥರ. ನಾವು ಇಲ್ಲಿ ಮನೆಗೆ ಬೇಕಾದಂಥ ತರಕಾರಿಗಳೆಲ್ಲ ನಾವೇ ಬೆಳ್ಕೊತೀವಿ. ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ದೀರಾ, thank you, thank you, thank you so much. ಹಾಗೆ ಸಬ್ಸ್ಕ್ರೈಬ್ ಆಗದೇ ನೋಡೋರ ಸಂಖ್ಯೆನೇ ತುಂಬ ಜಾಸ್ತಿ ಐತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮಗೆ ಗೊತ್ತಿರೋರ್ಗೆಲ್ಲರಿಗೂ ಏನು ಶೇರ್ ಮಾಡಿ. ನೀವು ಶೇರ್ ಮಾಡಿದ್ರೆ ಅವರು ಕೂಡ ವೀಡಿಯೋಸ್ ನೋಡ್ತಾರೆ. ಯಾರಿಗೆ ಗೊತ್ತು, ಅವ್ರಿಗೂ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಶೇರ್ ಮಾಡಿ. ಇಲ್ಲಾಂದರೆ ನನಗೂ ಒಂದಷ್ಟು ವ್ಯೂಸ್ ಸಿಗುತ್ತೆ ನಿಮ್ಮಿಂದ, ಒಂದೊಂದು ಶೇರಿಂದ. ನೋಡೋರು ಇರ್ತಾರಲ್ವ, ಅವ್ರಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್. ಹಾಗೆ ಬಾಯ್.